ನಮ್ಮ ಇಲಾಖೆಯಿಂದ ಅಸಂಘಟಿತ ಕಾರ್ಮಿಕರಂತ ಏನು ಹೇಳ್ತೀವಿ, ಅನ್ಆರ್ಗನೈಸ್ಡ್ ಅಂತ ಏನು ಹೇಳ್ತೀವಿ, ಅವರಿಗಾಗಿ ಸುಮಾರು 91 ಸ್ಮಾಲ್ ಸ್ಮಾಲ್ ಸೆಕ್ಟರ್ಗಳು, ಅಂದರೆ ಸಣ್ಣ ಸಣ್ಣ ಏನು ಕೆಲಸ, ಕೈ ಕೆಲಸದ ಮೇಲೆ ಅವಲಂಬಿತರಿರ್ತಕ್ಕಂಥ ಸಣ್ಣ ಸಣ್ಣ ಸಮಾಜ ಜನರಿದ್ದಾರೆ. ಅವರಿಗೆ ಸುಮಾರು 91 ಸೆಕ್ಟರ್ಗಳು ಅಂತ ಜನರನ್ನ ಹುಡುಕ್ಬಿಟ್ಟು ಇವತ್ತು ಸ್ಮಾರ್ಟ್ ಕಾರ್ಡ್ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಟ್ರಾನ್ಸ್ಪೋರ್ಟ್ ಬೋರ್ಡ್ನಲ್ಲಿ ರಿಲೇಟೆಡ್ ಇರ್ತಕ್ಕಂಥ ಜನರಿಗೆ ಅವರಿಗೆ ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥ ವಿತರಣೆ ಕಾರ್ಯಕ್ರಮ ಅಂಗವಾಗಿ ಇವತ್ತು ನಾವು ಎಲ್ಲ ಜಿಲ್ಲೆಗಳ ಪ್ರವಾಸ ಮಾಡ್ತಾ ಇದೀವಿ. ಇವತ್ತು ನಾವು ಬಾಗಲಕೋಟೆಗೆ ಬಂದಿದ್ದೀವಿ. ಆಲ್ರೆಡಿ ತನಿಖೆ ಆಗಿದೆ ಅದು.
ಹಾಂ
ಸೊ ಯಾರು ಆಲ್ಮೋಸ್ಟ್ ಫೈನಲ್ ಹಂತದಲ್ಲಿದೆ, ನನಗೆ ಮಾಹಿತಿ ಇದೆ ಅದ್ರ ಬಗ್ಗೆ. ಸೊ ಯಾರು ತಪ್ಪಿಸ್ತಿರ್ತಾರೆ ಅವ್ರಿಗೆ ಖಂಡಿತವಾಗಿ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ತಗೊಳ್ತೀವಿ.
ಸರ್, ಉಪರಾಷ್ಟ್ರಪತಿ ಜಗದೀಶ್ ಧನ್ಕರ್ ಅವರು ರಾಜೀನಾಮೆ ಹಿಂದೆ.
ಬಿಜೆಪಿ ಅವ್ರಿಗೆ ಕೇಳಿ ಎದಕ್ಕೆ ಕೊಟ್ಟಿದ್ದಾರೆ, what is the reason why was forced to resign? ಅದೇ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಲ್ಲ. ಅವರು ರಾಜ್ಯಸಭಾದಲ್ಲಿ ಅಪೋಸಿಷನ್ ಲೀಡರ್ ಹೇಳಿರ್ತಕ್ಕಂಥ, ಮೂವ್ ಮಾಡಿರ್ತಕ್ಕಂಥ ಬಿಲ್ನ ಒಪ್ಕೊಂಡಿದ್ದಾರೆ ಅಂತ ನನಗಿರ್ತಕ್ಕಂಥ ಮಾಹಿತಿ.
ಹ್ಞೂ.
ಹಂಗಾಗಿ ಎಲ್ಲರೂ ಒತ್ತಡ ಮಾಡಿ ಅವರಿಗೆ ಇವತ್ತು.